ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಖುಷಿ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ ಯಾವಾಗಲೂ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಎಲ್ಲ ಹೆಣ್ಮಕ್ಳಿಗೆ ಹಾಗೆ ಎಲ್ಲ ಗಂಡು ಮಕ್ಕಳಿಗೆ ಒಂದು ವಿಷಯನ ಹೇಳ್ಬೇಕು ಅಂತ ಬಂದಿದ್ದೀನಿ. ಏನು ವಿಷಯ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ ಹೇಳ್ತೀನಿ ಓಕೆನಾ? ವೆಯ್ಟ್ ಮಾಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, because ಇಲ್ಲಿ ನಾನು ಹೇಳೋ ಪ್ರತಿಯೊಂದು ಟಿಪ್ಸ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಓಕೆನಾ? ಫಸ್ಟ್ ಟಿಪ್ಸ್, ಇವಾಗ ಟಿಪ್ಸ್ ಅನ್ನೋಕ್ಕಿಂತ ಅದು ನಾವು ಅಂತಿರ್ತೀವಿ, ಯಪ್ಪ ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ನನ್ನ ಮನೇಲಿ ಅಡುಗೆ ಯಾರೂ ಊಟ ಮಾಡಲ್ಲ, ಮೇಲಿಂದ ನನ್ನ ಗಂಡ ಆಗಲಿ, ನನ್ನ ಅತ್ತೆ ಆಗಲಿ, ನನ್ನ ಮಾವ ಆಗಲಿ, ಏನು ಅಡುಗೆ ಮಾಡ್ತೀಯಾ ಚೆನ್ನಾಗಾಗಿಲ್ಲ ಅಂತ ಹೆಸ್ರಿಟ್ಬಿಟ್ಟೇ ಹೋಗ್ತಾರೆ ಅಂತ ಹೇಳ್ತಿರ್ತೀವಿ ಅಲ್ವಾ? ನೀವಷ್ಟೇ ಅಲ್ಲ ಕಣ್ರಿ, ನನಗೂ ಸೇಮ್ ಆಗಿರೋದು ಆಯಿತಾ. ನಾವು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರು ಇರೋದನ್ನು ಇಲ್ಲದೇ ಇರೋದನ್ನೆಲ್ಲ ತೊಗೊಂಬಂದು ಈ ಟ್ವೆಂಟಿ ಫೋರ್ ಅವರ್ಸ್ ನಾವು ಕಿಚನ್ ರೂಮಲ್ಲೇ ಇದ್ಬಿಟ್ಟು ಅಡುಗೆ ಮಾಡ್ತೀವಿ ಅಂದರು ಮಕ್ಕಳು ಕೂಡ ಚೆನ್ನಾಗಿ ಮಾಡಿಲ್ಲ ಮಮ್ಮಿ, ಚೆನ್ನಾಗಾಗಿಲ್ಲ ಅಂತಲೇ ಹೇಳ್ತಾರೆ ಅಲ್ವಾ? ಕಾಮನ್ ಆಗಿರೋವಂಥದ್ದು. ಬಟ್ ಆ ಥರ ಆಗಬಾರ್ದು, ಆ ಥರ ಯಾರೂ ಹೇಳಬಾರ್ದು, ಆ ವರ್ಡ್ ಯಾರ ಬಾಯಲ್ಲೂ ಬರಬಾರ್ದು ಅಂತಂದರೆ ಗೃಹಿಣಿಯಾಗಿರೋ ನಾವುಗಳು ಕೆಲವೊಂದನ್ನು ಫಾಲೋ ಮಾಡಬೇಕಾಗತ್ತೆ. ಅದು ಏನು ಅಂತ ನಾನು ಹೇಳ್ತೀನಿ, ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆ? ಬಟ್ ಸ್ಕಿಪ್ ಮಾಡಿದ್ರೆ ಲಾಸ್ ಅಂತೂ ನನಗಲ್ಲ, ನಿಮ್ಗಳಿಗೆ. ಅದರಲ್ಲೂ ಯಾರು ಅಡುಗೆ ಚೆನ್ನಾಗಾಗಲ್ಲ, ಆಮೇಲೆ ನನ್ನ ಮನೇಲಿ ಅಡುಗೆ ಚೆನ್ನಾಗಾಗಲ್ಲ ಅಂತ ನನ್ನ ಮೇಲೆ ಬ್ಲೇಮ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತೀರಾ ಅಲ್ವಾ, ಅಂಥವರಿಗೆ ಈ ಟಿಪ್ಸ್ ಇರೋದು ಆಯಿತಾ. ಫಸ್ಟು ನಾವು ಕಿಚನ್ ರೂಮಲ್ಲೇ ಜಾಸ್ತಿ ಕಳೀತೀವಿ ಹೆಣ್ಮಕ್ಳು ಅಲ್ವಾ? ಬೆಳಗ್ಗಿಂದ ಸಾಯಂಕಾಲವರೆಗೂ ಮೂರು ಹೊತ್ತು ಏನು ದುಡಿಯೋ ಗಂಡು ಮಕ್ಕಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಮನೇಲಿ ಇರೋರಿಗೆಲ್ರಿಗೂ ಅಡುಗೆ ಮಾಡಾಕೋದು ನಾವೇ. ಹಾಗಾಗಿ ಮೂರು ಹೊತ್ತು ನಾವು ಕಿಚನಲ್ಲೇ ಇರ್ತೀವಿ. ಸೊ ಆ ಒಂದು ಜಾಗ ತುಂಬ ಅಂದರೆ ತುಂಬ ಕ್ಲೀನಾಗಿರಬೇಕು ಫಸ್ಟು ಆಯಿತಾ. ಎಷ್ಟು ಸಾಧ್ಯವೋ ಅಷ್ಟು ಕ್ಲೀನಾಗಿರೋಕ್ಕೆ ಟ್ರೈ ಮಾಡಬೇಕು. ಎರಡನೇದು ಬಂದುಬಿಟ್ಟು, ಏನು ನಾವು ಅಡುಗೆ ಮಾಡ್ತೀವಲ್ವ, ಸ್ಟವ್ ಅಥವಾ ಒಲೆ ಏನೂ ಇರಲಿ, ಅದು ಮುಖ್ಯ ಆಗಲ್ಲ ಆಯಿತಾ. ನಾನು ಅಡುಗೆ ನಾ ಒಲೆಯಲ್ಲಿ ಮಾಡ್ತೀನಿ, ಆಮೇಲೆ ಕಟ್ಟಿಗೆ ಒಲೆಯಲ್ಲಿ ಮಾಡ್ತೀನಿ, ಗ್ಯಾಸ್ ಸ್ಟವ್ ಮೇಲೆ ಮಾಡ್ತೀನಿ, ಇದು ಇಂಪಾರ್ಟೆಂಟ್ ಅಲ್ಲ, ಓಕೆನಾ? ಬಟ್ ಯಾವುದ್ರಲ್ಲಾದರೂ ಮಾಡಿ, ಮಣ್ಣಿನ ಪಾತ್ರೆನಲ್ಲಾದರೂ ಮಾಡಿ, ಸ್ಟೀಲ್ ಪಾತ್ರೆಗಳಲ್ಲಾದರೂ ಮಾಡಿ, ಅಲ್ಯೂಮಿನಿಯಂ ಪಾತ್ರೆಗಳಲ್ಲಾದರೂ ಮಾಡಿ, ಅದು ಮುಖ್ಯ ಆಗಲ್ಲ ಆಯಿತಾ. ನಾನು ಹೇಳೋದು ಒಂದೇ, ಆ ಜಾಗನ ಕ್ಲೀನಾಗಿಡಿ. ಅಲ್ಲಿಗೆ ನಾವೇನು ಅಡುಗೆ ಮಾಡ್ತೀವಲ್ವ, ಒಲೆನೋ ಸ್ಟವ್ನೋ, ಅದಕ್ಕೆ ಒಂದು ಪೂಜೆ ಮಾಡಿ. ಪೂಜೆ ಅನ್ನೋಕ್ಕಿಂತ ಒಂದು ಅರಿಶಿನ ಕುಂಕುಮ, ಒಂದು ಹೂ ಇಟ್ಟು, ಒಂದು ಊದಿನ ಕಡ್ಡಿ ಬೆಳಗ್ಬಿಟ್ಟು, ಈ ನಮ್ಮ ಕೈಲಿ ಏನಾಗುತ್ತೆ ಅದಷ್ಟೇ ಆಯಿತಾ, ಅದಷ್ಟೇ ನಾವು ಮಾಡೋಣ. ದೊಡ್ಡದಾಗಿ ಪೂಜೆ ಮಾಡ್ತಾ ಕೂತ್ಕೊಳ್ಳೋದೇನು ಬೇಡ, ಸಿಂಪಲ್ಲಾಗಿ. Because ಅಲ್ಲೂ ಕೂಡ ಅನ್ನಪೂರ್ಣೇಶ್ವರಿ ಅಮ್ಮ ಅನ್ನೋದು ಅಲ್ಲಿ ಇರ್ತಾರೆ, ಅಲ್ಲಿ ಮೇನ್ ಆಗಿದ್ದಾರೆ ಅಲ್ವಾ. ಹಾಗಾಗಿ ಅಲ್ಲಿ ನಾವು ಮೊದಲನೇದಾಗಿ ಒಂದು ಸಣ್ಣ, ನಾನಿವತ್ತು ಮಾಡೋ ಅಡುಗೆ ರುಚಿಯಾಗಿ ಇರೋ ಥರ ಮಾಡಮ್ಮ ಅಂತ ಅವಳಿಗೊಂದು ಪ್ರಾರ್ಥನೆ ಮಾಡಿ ನಮ್ಮ ದಿನನಿತ್ಯದಲ್ಲಿ ಏನು ಅಡುಗೆ ಮಾಡಬೇಕು ಅದನ್ನು ಶುರು ಮಾಡ್ಕೊಳ್ಳೋಣ. ಇದು ಒಂದಿನ ಮಾಡಿದರೆ ಸಾಲದು, ದಿನ ಬೆಳಿಗ್ಗೆ ಇದನ್ನು ಮಾಡೋಣ ಆಯಿತಾ. ಇದು ನಾವು ಮಾಡುವಂಥ ಕೆಲಸಗಳಲ್ಲಿ ಇದು ಒಂದು ಅಂತ ಮಾಡೋಣ. ಅದಾದಮೇಲೆ ಫಾರ್ ಎಕ್ಸಾಂಪಲ್ ಇವಾಗ ನಾವೇನು ಮಾಡ್ತಿರ್ತೀವಿ, ಮಕ್ಕಳಿಗೆ ಏನಾದರೂ ಒಂದು ಹಾಲು ಕೊಡಬೇಕು ಆಯಿತಾ. ಒಂದು ಹಾಲು ಕೊಡಬೇಕು ಅಂತ ಅಂದರೆ ಹಾಲನ್ನು ಕೊಡೋತ್ತಿಗೆ ಅದು ಸಕ್ಕರೆ ಹಾಕಿ ಮಿಕ್ಸ್ ಮಾಡೋದು ಏನೋ ಒಂದು ಮಾಡ್ತಿರ್ತೀವಿ. ಆವಾಗ ಏನು ಹೇಳ್ತಾ ಇರ್ತೀವಿ, ಯಪ್ಪ ಎಷ್ಟ ಮಾಡಿ ಸಾಯಬೇಕು, ಮನೆ ಕೆಲಸ ಮುಗಿಯಲ್ಲ, ಏನೋ ಒಂದು ಸ್ಟ್ರೆಸ್ ಇರುತ್ತೆ, ಒಂದು ಪ್ರೆಷರ್ ಇರುತ್ತೆ, ಏನೋ ಒಂದು ಹೇಳ್ಕೊಂಡು ನಾವೇನು ಮಾಡ್ತೀವಿ, ಹಾಲನ್ನು ಕೊಡೋದು ಅಥವಾ ಊಟನ ಬಡಿಸೋದು ಏನೋ ಒಂದು ಮಾಡ್ತಿರ್ತೀವಿ ಅಲ್ವಾ. ಬಟ್ ಆ ಥರ ಆಗಬಾರ್ದು. ಅಡುಗೆ ಮಾಡಬೇಕಾದ್ರೂ ಆಗಲಿ, ಆಮೇಲೆ ಬಡಿಸ್ಬೇಕಾದ್ರೂ ಅಷ್ಟೆ, ನಗ್ನಗ್ತಾ ಅಡುಗೆ ಮಾಡೋಣ. ಏನು ಮನೇಲಿ ಯಾವುದೇ ದಿನಸಿ ಸಾಮಗ್ರಿಗಳು ಇಲ್ವಾ, ಪರವಾಗಿಲ್ಲ, ಎಷ್ಟಿದೆಯೋ ಅಷ್ಟರಲ್ಲೇ ಮಾಡೋಣ. ಇವಾಗೇನು ಅಕ್ಕಿ ಇರುತ್ತಾ, ಒಂದು ಉಪ್ಪಿರತ್ತಾ, ಒಂದು ಖಾರದ ಪುಡಿ ಇರುತ್ತಾ ಅಲ್ವಾ. ಸೊ ಎಣ್ಣೆ, ಅಕ್ಕಿ, ಖಾರದ ಪುಡಿ, ಆಮೇಲೆ ಒಂದು ಉಪ್ಪು, ಇವಿಷ್ಟಿದ್ರೂ ಸಾಕು. ಅಲ್ಲಿ ನಮ್ಮ ಅಷ್ಟು ಸಾಮಗ್ರಿಗಳನ್ನು ಬಳಸ್ಕೊಂಡು ಪ್ರೀತಿ ಅನ್ನೋ ಒಂದು ಜ ಇನ್ನೊಂದು ಹೊಸ್ದಾಗಿ ಏನಂತೀವಿ, ಇನ್ನೊಂದು ಸಾಮಗ್ರಿನ ನಾವು ತೊಗೊಂಬಂದು ಸೇರಿಸ್ಬಿಟ್ಟು ಮಾಡೋಣ ಆಯಿತಾ. ಆವಾಗ ಅಡುಗೆ ತುಂಬ ಚೆನ್ನಾಗಾಗತ್ತೆ. ಬೇಕಾದರೆ ಇದನ್ನು ಒಂದು ದಿನ ಟ್ರೈ ಮಾಡಿ, ಏನು ಯೋಚನೆ ಇಟ್ಕೋಬೇಡಿ ತಲೆಯಲ್ಲಿ. ಇಷ್ಟೇ ಅನ್ನಿ, ಯಪ್ಪ ನಾನು ಮಾಡೋ ಅಡುಗೆ ಇವತ್ತು ತುಂಬ ಚೆನ್ನಾಗಾಗಿದೆ, ಎಲ್ಲರೂ ಹೊಟ್ಟೆ ತುಂಬ ತಿಂದಿದ್ದಾರೆ, ಎಲ್ಲರೂ ನನ್ನನ್ನು ಹೊಗಳಿದ್ದಾರೆ. ಪಾಸಿಟಿವ್ ಆಗಿ ಅಡುಗೆ ಮಾಡಬೇಕಾದ್ರೆ ಇದನ್ನು ಹೇಳಿ ಆಯಿತಾ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಇನ್ನು ನಾನು ಹೇಳ್ದೆ ಆಗಲೇ, ಮಕ್ಕಳಿಗೆ ಹಾಲೇನೋ ಬೆರೆಸ್ಕೊಂಡು ಏನೋ ಒಂದು ಮಿಕ್ಸ್ ಮಾಡ್ತಾ ಇರ್ತೀವಿ, ಏನೋ ಒಂದು ಹೇಳಬೇಕು. ಆವಾಗ ನಾವು ಏನು ಹೇಳ್ತಿರ್ತೀವಿ, ಅವನಿಗೆ ಬೈತಿರ್ತೀವಿ, ಮಗನಿಗೋ ಮಗಳಿಗೋ ಬೈತಿರ್ತೀವಿ, ಹೌದು ನಿನ್ನ ಕೆಲಸ ನೀನು ಮಾಡೋಕ್ಕೆ ಬರಲ್ವಾ, ಹಿಂಗಾಯಿತು ಅಂದರೆ ಎಕ್ಸಾಮಲ್ಲಿ ಫೇಲ್ ಆಗ್ತೀಯಾ, ಇನ್ನೇನೋ ಆಗ್ತೀಯಾ, ಏನೋ ಒಂದು ಇಟ್ಕೊಂಡು ನಾವು ಅದನ್ನು ಹೇಳ್ತೀವಿ. ಅದನ್ನು ಯಾರು ಕುಡಿತಾರೆ? ಮಕ್ಕಳು ಕುಡಿತಿರ್ತಾರೆ, ಮನೇಲಿರೋ ದೊಡ್ಡೋರು ಎಲ್ಲರೂ ಏನು ತಿನ್ನಬೇಕು ಅದನ್ನು ತಿಂತಾರೆ. ನಾವು ಹೇ ಅಲ್ಲಿ ನಾವು ಮಾಡಿರೋದೇನೂ ಇರೋದಿಲ್ಲ ಆಯಿತಾ, ನಾವೇನು ಹೇಳಿರ್ತೀವೋ ಅದನ್ನೇ ಇರುತ್ತೆ, ಅದು ಅವ್ರ ಬಾಡಿ ಅಟ್ಯಾಕ್ ಮಾಡುತ್ತೆ. ಸೊ ನಾವು ಏನು ಹೇಳಿರ್ತೀವಿ, ಫೇಲ್ ಆಗ್ತೀಯಾ, ಇನ್ನೇನೋ ಮಾಡಿರ್ತೀಯ, ಏನೋ ಹೇಳಿರ್ತೀವಿ, ಸೊ ಹಾಗೆ ಆಗತ್ತೆ. ಅದಕ್ಕೋಸ್ಕರ ನಾವು ಪಾಸಿಟಿವ್ ಆಗಿ ಫಸ್ಟ್ ಥಿಂಕ್ ಮಾಡೋಣ. ನನ್ನ ಅಡುಗೆ ಇವತ್ತು ಚೆನ್ನಾಗಾಗಿದೆ, ಮನೇಲಿ ಎಲ್ಲರೂ ಊಟ ಮಾಡಿದ್ದಾರೆ, ಎಲ್ಲರೂ ಹೊಗಳಿ ನನ್ನನ್ನು ಹೊಗಳಿ ಕೊಂಡಾಡಿದ್ದಾರೆ ಅನ್ನೋ ಥರ ಫೀಲ್ ಇಟ್ಕೊಂಡು ಅಡುಗೆನ ಮಾಡೋಣ. ಅದ್ಭುತ ಕಣ್ರಿ ಅಡುಗೆ, ಅವತ್ತು ಎಲ್ಲರೂ ಮೆಚ್ತಾರೆ ನಿಮ್ಮನ್ನು. ಇದನ್ನು ಫಾಲೋ ಮಾಡಿ, ಮರಿಬೇಡಿ. ಹಾಗೆ ಇದು ಹೆಣ್ಮಕ್ಳಿಗಾಯಿತು. ಎಷ್ಟೇ ಟೆನ್ಷನ್ ಇದ್ದರೂ ಊಟ ಅಡುಗೆ ಮಾಡಬೇಕಾದ್ರೆ, ಊಟ ಬಡಿಸ್ಬೇಕಾದ್ರೆ, ಊಟ ಮಾಡಬೇಕಾದ್ರೆ ಪ್ರೀತಿಯಿಂದನೇ ಮಾಡಿ ಈ ಕೆಲಸನ, ಆಯಿತಾ? ಯಾಕೆಂದರೆ ಇದು ಒಂದೇ ಅಂತಲ್ಲ, ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಎಲ್ಲ ಕೆಲಸಗಳಲ್ಲಿ ಶ್ರದ್ಧೆ ಭಕ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ, ತುಂಬ ಮುಖ್ಯ. ಅಂದ್ರೇ ಆ ಕೆಲಸ ನಮ್ಮ ಕೈ ಹಿಡಿಯುತ್ತೆ. ಹಾಗೆ ಅಡುಗೆ ಕೂಡ ಸುಮ್ಮನೆ ಏನೋ ಹೋಗಿ ಮಾಡದೆ ಬಂದೆ ಅಂದರೆ ಅದು ರುಚಿ ಆಗಲ್ಲ, ಅದು ಆಗಲ್ಲ. ಈ ಥರ ಒಂದು ಶ್ರದ್ಧೆ ಇರಲಿ, ಭಕ್ತಿ ಇರಲಿ, ಒಂದು ಪ್ರೀತಿಯನ್ನು ಇಟ್ಕೊಂಡು ಆ ಕೆಲಸನ ಮಾಡೋಣ. ಆವಾಗ ನಮ್ಮ ಕೈ ಹಿಡಿಯೋರು ಯಾರೂ ಇರಲ್ಲ, ಆಯಿತಾ? ಇನ್ನು ಗಂಡು ಮಕ್ಳಿಗೆ ಏನೇ ಹೇಳ್ತೀನಪ್ಪ ನಾನು ಅಂತ ಅಂದರೆ, ಹೆಣ್ಮಕ್ಳಿಗೂ ಬೇಕಾದಷ್ಟು ಸ್ಟ್ರೆಸ್ ಇದೆ ಕಣ್ರಿ. ನಾವು ಅಂತಿರ್ತೀವಿ, ಬೆಳಗಿಂದ ಸಾಯಂಕಾಲ ಮನೇಲೇ ಇರ್ತೀಯಾ, ಏನೇ ಕುಟ್ ಏನು ಏನು ಕಡದು ಕಟ್ಟೆ ಹಾಕಿದ್ಯಾ ನೀನು ಅಂತ ಎಲ್ಲ ಹೇಳ್ತೀವಿ ಅಲ್ವಾ? ತಪ್ಪು. ಯಾಕೆಂದರೆ ಒಂದಿನನೂ ರಜೆ ಇಲ್ಲದೆ ನನ್ನ ನಾನು ಅಂತ ಹೇಳ್ತಾ ಇಲ್ಲ, ಆಯಿತಾ? ಇಡೀ ಹೆಣ್ಮಕ್ಳು ಇದ್ದಾರೆ, ಅದೆಷ್ಟೋ ಪ್ರಪಂಚದಲ್ಲಿರೋ ಹೆಣ್ಮಕ್ಳು ಸ್ಯಾಲ್ರಿನ ನೋಡಿದೆ, ಒಂದಿನ ರಜೆ ನೋಡಿದೆ, ಒಂದು ರೆಸ್ಟ್ ನೋಡದೆ ಕೆಲಸ ಮಾಡ್ತಾರೆ. ಅವರು ಕೂಡ ಯಾರಿಗೋಸ್ಕರ ದುಡಿತಾರೆ? ಮನೇಲಿ ಮಕ್ಕಳಿದ್ದಾರೆ, ಅತ್ತೆ ಮಾವಂದಿರಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಚಿಕ್ಕಪ್ಪ ದೊಡ್ಡಪ್ಪ ಇವರೆಲ್ಲರೂ ಇದ್ದಾರೆ ಅಂತ ಅಲ್ವಾ ಅವ್ರು ಮಾಡಾಕೋದು. ಅವ್ರ ಕೈ ಸುಟ್ಕೊಂಡು ಅಲ್ಲಿ ರೊಟ್ಟಿ ಮಾಡಿದ್ರೇ ನಿಮ್ಮ ಹೊಟ್ಟೆ ತುಂಬತ್ತೆ, ನೀವು ಸುಮ್ಮನೆ ತೊಗೊಂಬಂದು ಹಾಕೋದ್ರಿಂದ ಅಲ್ಲ. ಅದನ್ನು ನಾವು ಕೂಡ ಅರ್ಥ ಮಾಡ್ಕೋಬೇಕು ಗಂಡು ಮಕ್ಕಳಾಗಿ ಅಲ್ವಾ? ಸೊ ಅದಾದಮೇಲೆ ನಾನು ಏನು ಹೇಳ್ತೀನಿ ಇಲ್ಲಿ ಅಂತಂದರೆ, ಗಂಡು ಮಕ್ಕಳಿಗೆ ಒಂದಿನ ಏನೋ ಖಾರನೋ ಉಪ್ಪೋ ಹೆಚ್ಚು ಕಡಿಮೆ ಏನೋ ಆಗತ್ತೆ, ಹಾಗಂತ ಹೇಳ್ಬಿಟ್ಟು ಗುರ್ರನ್ನಕ್ಕೆ ಹೋಗ್ಬೇಡಿ. ಏನೋ ಒಂದು ಡ್ರೆಸ್ಸಲ್ಲಿ ಮಾಡಿದ್ದಾರೆ ಅಂತ ಅಂದ್ಕೊಂಡು, ಏ ಪರವಾಗಿಲ್ಲ ಕಣೆ, ಅಡುಗೆ ಚೆನ್ನಾಗಿ ಮಾಡಿದೀಯಾ ಇಷ್ಟು ಹೇಳಿ, ಅವಳು ಖುಷಿ ಆಗ್ತಾಳೆ, ಮನೇಲಿರೋ ಹೆಣ್ಣು ಅನ್ನೋಳು ಖುಷಿ ಆಗ್ತಾಳೆ ಅಲ್ವಾ? ಇನ್ನೂ ಹೊಸ ಹೊಸದಾಗಿ ಏನೋ ಒಂದು ಅಡುಗೆ ಮಾಡೋಕ್ಕೆ ನೋಡ್ತಾಳೆ ಅಲ್ವಾ? ಒಂದಲ್ಲ ಒಂದಿನ ಅಯ್ಯೋ ನನ್ನ ಗಂಡ ಹೆಂಗಿದ್ರು ಊಟ ಮಾಡ್ತಾರೆ ಅಂತ ಅವ್ರಿಗೆ ಬರಲ್ಲ. ಅಯ್ಯೋ ನಾನು ಇಷ್ಟು ಕೆಟ್ಟದಾಗಿ ಮಾಡಿದ್ರು ನನ್ನ ಗಂಡ ಈ ಥರ ಹೇಳಿ ಚೆನ್ನಾಗಾಗಿದೆ ಅಂತಲೇ ತಿಂದ್ಬಿಟ್ರಲ್ವಪ್ಪ, ನಾಳೆಯಿಂದ ನಾನು ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿ ಇನ್ನೂ ಒಳ್ಳೊಳ್ಳೆ ರುಚಿ ಕೊಟ್ಬಿಟ್ಟು ಮಾಡೋಣ ಅಂತ ಅವರಿಗೂ ಅನಿಸುತ್ತೆ ಅಲ್ವಾ? ನಾನು ಹೇಳೋದಿಷ್ಟೇ, ಇಲ್ಲಿ ಗಂಡು ಹೆಣ್ಣು ಅನ್ನೋ ಸಮಾನರು. ನಾನು ಮಾತಾಡ್ತಾ ಹೋದರೆ ಒಂದಕ್ಕೆ ಒಂದು ಕೊಂಡಿ ಏನಂತೀವಿ ಬೆಳೀತಾನೆ ಹೋಗುತ್ತೆ, ಒಂದರಿಂದ ಒಂದು ಒಂದರಿಂದ ಒಂದು ಮಾತುಗಳು ಬರ್ತಾನೆ ಹೋಗುತ್ತೆ. ಬಟ್ ಇವತ್ತಿನ ನಾನು ಟಿಪ್ಸ್ ಹೇಳ್ತಾ ಇರೋದು ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಅಂತ ಹೇಳಿದ್ದೀನಿ. ಹಾಗಾಗಿ ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಈ ಥರ ಮನೆ ಒಂದು ಮೈಂಡಲ್ಲಿ ಪಾಸಿಟಿವ್ ಕಾನ್ಸೆಪ್ಟನ್ನ ಇಟ್ಕೊಂಡು ಅಡುಗೆ ಮಾಡಿ. ಗಂಡು ಮಕ್ಕಳು ಅಷ್ಟೇ, ಅಡುಗೆ ಹೇಗೆ ಇದ್ರೂ ಪ್ರೀತಿಯಿಂದ ಹೇಳಿ, ಈ ಥರ ಒಂದು ಏನೋ ಒಂದು ಕಡಿಮೆ ಆಗಿ ನಿಮ್ಗೆ ಸ್ಟ್ರೇಟ್ ಫಾರ್ವರ್ಡಾಗಿ ಹೇಳಬೇಕು ಅನ್ನಿಸ್ತಾ ಹೇಳಿ, ಈ ಥರ ಏನೋ ಒಂದು ಕಡಿಮೆ ಆಗಿದೆ ಕಣೆ, ಏನೋ ಒಂದು ಮಾಡು ಅಂತ ಪ್ರೀತಿಯಿಂದ ಹೇಳಿ, ಅವ್ರು ನೀವು ನಾಳೆ ತಿದ್ಕೊತಾರೆ. ಅದನ್ನು ಬಿಟ್ಟು ಒಂದೇ ಸಲ ಅಯ್ಯೋ ಇದು ಯಾರೇ ತಿಂತಾರೆ, ತಿನ್ನೋಕ್ಕಾಗಲ್ಲ, ನೀನೇ ತಿನ್ನು ಅಂತ ಎಲ್ಲ ಹೇಳಿದ್ರೆ ಖಂಡಿತ ಆ ಹೆಣ್ಣು ಕುಗ್ಗೋಗ್ತಾಳೆ, ಆಯಿತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಯಾವಾಗಲೂ ಹೀಗೆ ನಗ್ತಾ ಇರಿ. ನಾನು ಕೂಡ ಯಾವಾಗಲೂ ನಗ್ತಾ ನಗ್ನಗ್ತಾನೆ ಇರ್ತೀನಿ. ನನ್ನ ಜೊತೆ ನೀವುಗಳು ಕೂಡ ನಗ್ನಗ್ತಾ ಇರಿ. ಯಾಕಂದರೆ ನಮ್ಮ ನಗು ನೋಡಿ ನಮಗೆ ಬರೋ ಕಷ್ಟಗಳು ಕೂಡ ದೂರ ಹೋಗಬೇಕು ಅಲ್ವಾ? ಸೊ ಇಷ್ಟೇ ಹೇಳಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಹೇಳ್ದೆ ಲೈಕ್ ಮಾಡಿ, ಹಾಗೆ ನಿಮ್ಗೇನು ಅನ್ನಿಸ್ತು ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಬಾಕ್ಸ್ ನಿಮ್ಮದೇ, ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
I messed up.